ತಾಲೂಕು ತಾಲೂಕುಗಳ ಜನಗಳಲ್ಲಿ ದ್ವೇಷ ಮೂಡುವಂತ ಕೆಲಸವನ್ನು ಮಾಡಿದ್ದಾರೆ. ಇದು ಆ ಹೇಳಿಕೆ ವಾಪಸ್ ಪಡಿಬೇಕು, ಸರ್ಕಾರ ಅವರ ವಿರುದ್ಧ ಸೂಕ್ತ ಕ್ರಮ ತಗೋಬೇಕಂತ ಒತ್ತಾಯಿಸಿ ಇವತ್ತು ಈ ಪ್ರತಿಭಟನೆ ಮೂಲಕ ನಾವು ತಾಲೂಕು ದಂಡನಾಧಿಕಾರಿ ಮೂಲಕ ಸರ್ಕಾರಕ್ಕೆ ಕೊಡ್ತಾ ಇದೀವಿ. ಕುಡಿಯೋ ನೀರು ರಾಷ್ಟ್ರೀಯ ಸಂಪತ್ತು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಯಾವುದೇ ಕಾರಣಕ್ಕೂ ಕುಡಿಯೋ ನೀರಿನ ಬಗ್ಗೆ ಯಾರು ಕೂಡ ಅಡೆತಡೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಇವತ್ತು ನಾವೇ ನಮ್ಮ ಹೊಲದಲ್ಲಿ ಬೋರ್ ಹಾಕ್ಸಿದ್ರು ಕೂಡ ನಮ್ಮ ಕುಡಿಯೋ ನೀರು ತೊಂದರೆ ಆದ್ರೆ ಇಡೀ ಊರಿನ ಜನಕ್ಕೆ ಅದನ್ನು ವಶಪಡಿಸಿಕೊಳ್ಳುವಂಥದ್ದು ಜಿಲ್ಲಾಧಿಕಾರಿಯ ಒಂದು ವ್ಯಾಪ್ತಿ ಬರುತ್ತೆ, ಯಾರು ಅಡ್ಡಿಪಡಿಸಂಗಿಲ್ಲ ಅಂತ ಒಂದು ಸಂವಿಧಾನ ಇರಬೇಕಾದ್ರೆ ಇವರು ಅಸಂಬದ್ಧ ಹೇಳಿಕೆಗಳನ್ನು ಕೊಟ್ಟು ನಮ್ಮ ಜನಗಳಲ್ಲಿ ಗೊಂದಲ ರೀತಿಯನ್ನ ಉಪಯೋಗಿಸುವಂತ ಕೆಲಸವನ್ನು ಮಾಡಿರೋದ್ರಿಂದ ಹೇಳಿಕೆಯನ್ನು ವಾಪಸ್ ಕೊಡಬೇಕು, ಅವರಿಗೆ ಸರ್ಕಾರ ಒಂದು ಬುದ್ಧಿವಾದ ಹೇಳಬೇಕು ಅಂತ ಹೇಳಿ ನಾವು ಮನವಿಯನ್ನು.